Welcome back to Tanvi Sagar YouTube channel. ಏನಂದರೆ ನಾವು ಫ್ರೆಂಡ್ಸ್ ಎಲ್ಲ ಸುಮ್ಮನೆ ಎಲ್ಲಾದರೂ ಆಚೆ ಹೋಗೋಣ ಅಂತ ಎಲ್ಲ ಅಂದ್ಕೊಂಡ್ವಿ. ಬಟ್ ಅದಕ್ಕೆ ಆಫೀಸಲ್ಲೆಲ್ಲ ನಮಗೆ ಲೀವ್ ಒಟ್ಟೊಟ್ಟಿಗೆ ಸಿಗ್ತಾ ಇಲ್ಲ. ಸೊ ಇವಾಗ ನಮ್ಮ ಫ್ರೆಂಡ್ ಮನೆಗೇನೆ ಬಂದಿದ್ದೀವಿ. ಇಲ್ಲೇ ಬಂದು ಕುಕ್ ಮಾಡಿಕೊಂಡು ತಿನ್ಕೊಂಡು ಹಾಗೆ ಸ್ವಲ್ಪ ಎಂಜಾಯ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಕುಕ್ಕು ಜೊತೆಗೆ ಇನ್ನು ಏನೇನು ಮಾಡ್ತೀವಿ ಅಂತ ನಿಮಗೆ ಗೊತ್ತಾಗಬೇಕು ಅಂದರೆ ಈ ವಿಡಿಯೋನ ಫುಲ್ಲಾಗಿ ನೋಡಿ. ಎಲ್ಲಾನು ರೆಡಿ ಮಾಡ್ತಾ ಇದ್ದಾರೆ ನಮ್ಮ ಮೇಡಮ್. ನಮಗೆ ಕಾಫಿ ಮಾಡಿಕೊಡ್ತಾ ಇದ್ದಾರೆ. ಇವ್ರು ಗೊತ್ತಲ್ಲ ಸಿರಿ, ಇವ್ರು ನಮ್ಮ ವೈಶು, ಇನ್ನೊಬ್ಬರು ಇನ್ನು ಬರ್ತಾ ಇದ್ದಾರೆ. ಆಮೇಲೆ ಇನ್ನೊಂದೇನೆಂದರೆ ದೀಪಿಕಾ ಅಕ್ಕ ಬರ್ತಾ ಇರೋದು, ಅವಳು ಸರ್ಪ್ರೈಸ್ ಕೊಡ್ತಾಳಂತ ನಮಗೆ. ಏನು ಸರ್ಪ್ರೈಸ್ ಅಂತ ಹೇಳಿ ನಾವು ತುಂಬ ಕ್ಯೂರಿಯಸ್ ಆಗಿ ಕಾಯ್ತಾ ಇದ್ದೀವಿ. ಗೊತ್ತಿಲ್ಲ.
ಮೇ ಬಿ ಅವಳಿಗೆ ಮದುವೆ ಆಗುತ್ತೆ ಅನ್ಸುತ್ತೆ.
ಹಂಗೆ ನಾವು ಫಸ್ಟಿಗೆ ಆ್ಯಕ್ಚುಲಿ ಹಂಗೆ ಅನ್ಕೊಂಡ್ವಿ, ಮದುವೆ ಆಗುತ್ತೆ ಅದೇ ಏನಾದರೂ ಹೇಳ್ತಾಳೆ ಅಂತ. ಬಟ್ ಅವಳು ಸದ್ಯಕ್ಕೆ ಮದುವೆ ಆಗಲ್ಲ, ಅವಳು ನನಗಿಂತ ತುಂಬ ಚಿಕ್ಕವಳು. ಆದರೂ ಅಕ್ಕ ಅಂತೀನಿ ಅಂತ ನೀವು ಅನ್ಕೊಂಡಿದ್ದೀರಾ, ಏನಕ್ಕೆ ಅಂತ ನನಗೆ ಹೇಳಲ್ಲ ಏನಕ್ಕೆ ಅಂತ ಹೇಳು
ಅದನ್ನ ತಿಳ್ಕೊಬೇಕಂದ್ರೆ ನೆಕ್ಸ್ಟ್ ಟೈಮ್ ಮತ್ತೆ ಒಂದು ವ್ಲಾಗ್ ಮಾಡ್ತೀವಿ, ಅವಾಗ ತಿಳ್ಕೊಳ್ಳಿ.
ಅಷ್ಟೇ. ಓಕೆ, ಇವಾಗ ಇದನ್ನೆಲ್ಲ ರೆಡಿ ಮಾಡಿಕೊಂಡು ಮತ್ತೆ
ಕಮ್ ಕಮ್.
ಕಮಾನು ಡೋಲಿ.
ಅಯ್ಯೋ ಅಯ್ಯೋ
ಓ
ಓ
ಅದೇ ಸರ್ಪ್ರೈಸ್ ನಾನು ಹೇಳಿದ್ದು.
ನನಗೂ ಇವಳು ಹೇಳಿರೋ ಸರ್ಪ್ರೈಸ್ ಇದೆ. ಇವರು ಶರಣ್ಯ ಅಂತ, ನಿಂಗೆ ಜೂನಿಯರಾ?
ನನ್ನ ಹಾಸ್ಟೆಲ್ ಮೇಟು, ನನ್ನ ರಿಲೇಟಿವ್,
ಹಾಂ
ಜೂನಿಯರು ಹೌದು.
ಕಾಲೇಜ್ ಜೂನಿಯರು, ಮತ್ತೆ ನಾವಿರೋದು ಫ್ರೆಂಡ್ ಥರ.
ಹಾಂ ಹೌದು, ಅದೆಲ್ಲ ಇದು ನಿಜವಾಗ್ಲೂ ನಮ್ಗೆ ಸರ್ಪ್ರೈಸೇ.
ಏ ಬಿಡು, ಯಾರ್ದೋ ಯೂಟ್ಯೂಬ್ ನಾವಿರೋಣ, ಸುಮ್ಮನೆ ಹೇಳು.
ಬೇಡ ಬೇಡ ಸರಿ, ಸುಮ್ಮನೆ ಚೆನ್ನಾಗಿರಲ್ಲ.
ಈ ಈ ಸುಮ್ಮನೆ ನಾಚ್ಕೋಬೇಡವಾ, ಏನಾಗಲ್ಲ.
ಏನು ಬೇಡ, ಅಲ್ಲಿಂದ ಮಾಡು.
ಆಯ್ತು ಆಯ್ತು, ಹೇಳು, ಸ್ಟಾರ್ಟ್ ಮಾಡು ಬಾ. ಏನಂತ ನಡಿ, ಆ ಕಡೆ ಹೋಗೋಣ. ಆ ಹೇಳು ಹೇಳು ಬೇಗ.
ಆ, ಇದು ಇವೆಂಟ್ ಮ್ಯಾನೇಜ್ಮೆಂಟ್.
ಏ, ಇರು ಇರು, ಲೈಟ್ ಹಾಕೋಣ, ಲೈಟ್ ಹಾಕೋಣ ಇರು.
ಅಯ್ಯೋ,
ಓಕೆ ಅಲ್ಲ ಇವಾಗ?
ಹಾ,
ಸರಿ, ಓಕೆ, ಸಾರಿ ಫ್ರೆಂಡ್ಸ್.
ಇದು ನಾನು ಮತ್ತೆ ಸಿರಿ ಅವರು ತುಂಬಾ ಇಷ್ಟಪಟ್ಟು ಡೆಕೋರೇಟ್ ಮಾಡಿದ್ದೀವಿ.
ಆ್ಯಕ್ಚುಲಿ ನಾ ಕ್ಯಾಂಡಲ್ಸು ಮತ್ತೆ ಊಟ ಮಾಡ್ತೀವಲ್ಲ ಡಿನ್ನರು, ಅವಾಗ ಇದು ಮಾಡ್ತೀವಿ. ಸದ್ಯಕ್ಕೆ ಇವಾಗ ನಾನು ದೀಪಿಕಾ ಕಷ್ಟಪಟ್ಟು ಇದನ್ನ ಮಾಡಿದ್ದೀವಿ ಗೈಸ್.
ನಾವೇನು ಇವೆಂಟ್ ಮ್ಯಾನೇಜ್ಮೆಂಟ್ ಏನು ಅಲ್ಲ, ಆದ್ರೂ
ಅಲ್ಲ, ಅದು ಸ್ವಲ್ಪ ಟ್ರೈ ಮಾಡಿದ್ದೀವಿ ಗೈಸ್. ನೋಡಿ, ಇವರಿಬ್ರು, ಇವರು ಮೂವರು ಜನ ನಮ್ಮನ್ನ, ಇವರೆಲ್ಲ ನಮ್ಮನ್ನ ಆಟ ಆಡ್ಕೊಂತ ಇದ್ದಾರೆ ಗೈಸ್.
ಇವರು ಹೋಟೆಲ್ ಮ್ಯಾನೇಜ್ಮೆಂಟ್ ಅವರು.
ಹಾಯ್ ವೈಶು, ಏನ್ ಮಾಡ್ತಾಳೋ ಏನೋ ಬಿರಿಯಾನಿ.
ಅವರು ಬಿರಿಯಾನಿ ಮಾಡ್ತವ್ರೆ. ಇವರು ಅವರ ಅಸಿಸ್ಟೆಂಟ್ ಶರಣ್ಯ ಅವರು.
ಶರಣ್ಯ ಅವರು ಹಾಯ್ ಹೇಳಿ. ಶರಣ್ಯ ಅವರೇ ಅಕ್ಕ ಇಲ್ಲ.
ಗಾಯ್ಸ್, ನಮ್ಮ ಹೆಂಗಸರುಗಳು ಅಡಿಗೆ ಮಾಡ್ತಾವ್ರೆ.
ಏನ್ ಮಾಡ್ತಾ ಇದಾರೆ ನಮ್ಮ ನೋಡಿ, ಎಷ್ಟು ಕೆಲಸ. ಅಯ್ಯಪ್ಪ ದೇವ್ರೇ ದೇವ್ರೇ, ಎಷ್ಟು ಕೆಲಸ ದೇವ್ರೇ.
ಅಯ್ಯೋ ಅಯ್ಯೋ
ಅಯ್ಯೋ, ಇವ್ರದ್ದು ಕೆಲಸ ಕೆಲಸ. ಇವೆಂಟ್ ಮ್ಯಾನೇಜ್ಮೆಂಟ್ ಅವರು, ಬನ್ನಿ ಬನ್ನಿ.
ಹಲೋ ಹಲೋ ಮೇಡಮ್, ನಾವು ಇವೆಂಟ್ ಮ್ಯಾನೇಜ್ಮೆಂಟ್ ಅವ್ರು ನಿಮಗೆ ಹೆಲ್ಪ್ ಮಾಡ್ತಾ ಇದೀವಿ, ನೀವೇ
ಅಂದ್ರೆ ಇವರಿಗೆ ಈ ಪ್ಲೇಸಲ್ಲಿ ಅಡುಗೆ ಮಾಡಕ್ಕೆ ಕೊಟ್ಟಿದ್ದಾರೆ, ನಂಗೆ ಡಸ್ಟ್ಬಿನ್ ಹತ್ರ, ಈ ಪ್ಲೇಸಲ್ಲಿ ಡಸ್ಟ್ಬಿನ್ ಹತ್ರ. ಇವ್ರು ನೋಡಿ ಇಲ್ಲಿ ಅಡುಗೆ ಮಾಡ್ಬೇಕಂತೆ, ನಾನು ಅಲ್ಲಿ ಅಡುಗೆ ಮಾಡ್ಬೇಕಂತೆ. ಯಾವ ನ್ಯಾಯ ಇದು? ಯಾವ ನ್ಯಾಯ ಸರಿ? ಯಾವ ನ್ಯಾಯ ಇದು? ಹಾ, ನಾನು ಇಲ್ಲಿ ಡಸ್ಟ್ಬಿನ್ ಹತ್ರ ಅಡುಗೆ ಮಾಡಬೇಕು, ಅವರೆಲ್ಲ ಇಷ್ಟು ಚೆನ್ನಾಗಿ ಆರಾಮ್ಸೆ ಅಡುಗೆ ಮಾಡಬೇಕು. ಡಸ್ಟ್ಬಿನ್. ಹಾ, ಇಲ್ಲ ಇಲ್ಲ, ಬೇಡ.
ಪೊಮ್ಮಿ ಮಾಡ್ತಾ ಇರೋದು. ಇದೇನು, ಇದ್ರ ಹೆಸರೇನು ಪೊಮ್ಮಿ?
ಹೆಸರು ನಾನು ತಿಂದ್ಮೇಲೆ ನೀವೇ ಇಡ್ರಿ.
ಓಕೆ, ಅವಳಿಗೆ ಹೆಸರು ಗೊತ್ತಿಲ್ಲಂತೆ. ಆ್ಯಕ್ಚುಲಿ ನಾನು ಫಸ್ಟ್ ಟೈಮ್ ತಿಂತಾ ಇರೋದು, ಅವ್ರು ಮಾಡ್ತಾ ಇರೋದು.
ಹ್ಮ್ ಗೈಸ್, ಎರಡು ಸತಿ ಮಾಡಿದ್ದೆ, ತಿಂದವರೆಲ್ಲ ಬದುಕಿದ್ದಾರೆ. ಮುಂದೆ ನೋಡೋಣ.
ನಾವು ನಾಲ್ಕು ಜನ ಇದ್ದೀವಿ, ಓಕೆ ಅಲ್ಲ?
ಹ್ಮ್ ಬದುಕ್ಬೋದು ಅದು.
ಬದುಕ್ಬೋದು. ಒನ್ not ಏಯ್ಟ್ಗೆ ಇವಾಗಲೇ ಕಳಿಸಿ ಕೆಳಗಡೆ
ಹಾಂ ಹಾಂ ಹೇಳಿರೋಣ ಇಬ್ಬರು.
ಇಲ್ಲ, ಬಟ್ ಆದರೂ ಚೆನ್ನಾಗಿದೆ.
ಹಾಂ
ನೀನಲ್ಲ ಅದು.
ಹಾಂ, ಇವಾಗ ಚೆನ್ನಾಗಿದೆ ಅಂದ್ರೆ ಆಮೇಲೆ ಇನ್ನ ಕಲರ್. ನಂದು ಇಲ್ಲಿ ಕಸದ ಬುಟ್ಟಿ ಹತ್ರ ನಡೀತಾ ಇದೆ.
ನೋಡು, ಇಷ್ಟ ಆಗುತ್ತಾ ಏನು?
ಹ್ಞೂ, ಸಾಕ್ಬಿಡು. ಇವ್ರದ್ದು ಬಿರಿಯಾನಿ ತಯಾರಾಗ್ತಾ ಇದೆ.
ಪೆಪ್ಪರ್ ಪೌಡರ್ ಬೇಕು ಬಮ್ಮಿ?
ಹಾಂ, ಬೇಕು ಬೇಕು.
ಇಲ್ಲಿ ಇಡ್ತೀನಿ ಪಮ್ಮಿ, ಎಲ್ಲ ಹುಚ್ಚಿ ಥರ ಕಾಣಿಸ್ತಾ ಇದ್ದೀನಿ.
ಆ ಬಿರಿಯಾನಿ ಟೀಮ್ ಇದು.
ನಾನು ತೊಳಿತೀನಿ, ಸುಮ್ಮನೆ ಇರು. ಶರಣ್ಯ, ನಾನು ವಾಶ್ ಮಾಡ್ತೀನಿ.
ಹಾಂ, ಅಯ್ಯೋ ನೋಡಿ, ಎಂತ ಎಂಥ ಬಾಂಧವ್ಯ, ಎಂಥ ಬಾಂಧವ್ಯ. ಆಹಾ ಓಹೋ, ಈ ಕಣ್ಣಲ್ಲಿ ಇನ್ನ ಏನೇನು ನೋಡ್ಬೇಕಪ್ಪ. ಒಬ್ಳು ತ ತೊಳಿತೀನಿ ಅಂತಾಳೆ, ಇನ್ನೊಬ್ಳು ಬೇಡ ಅಂತಾಳೆ. ಅಯ್ಯೋ, ಆದ್ರೆ ನಂಗೆ ನಂಗೆ ಯಾರು ಇಲ್ಲ ಗೈಸ್, ಒಬ್ಳೆ. ನನ್ನನ್ನು ಒಬ್ಬಂಟಿ ಮಾಡಿಬಿಟ್ರು ಇಬ್ರು. ಅವರಿಬ್ರು ಅವರಿಬ್ರು ಹೋಗ್ಬಿಟ್ಟಿದ್ದಾರೆ ಆಚೆ ಸುಮ್ಮನೆ ಸುತ್ತಾಡ್ಕೊಂಬರಕ್ಕೆ. ನಾವು ಕ್ಯಾಂಡಲ್ ಲೈಟ್ ಡಿನ್ನರ್
ಅವಳು ಬಂತು.
ಗೈಸ್, ಇವಾಗ ನಾವು ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡ್ತಾ ಇದ್ದೀವಿ. ಹೆಂಗ್ ರೆಡಿ ಆಗಿದೆ ಅಂತ ನೋಡ್ಬೇಕಾ? ವೆಯ್ಟ್. ಹಿಂಗ್
ಅಲ್ಲಿ ಯಾವ್ದಕ್ಕೋ ಒಂದು ಕಚ್ಚಿದ್ರೆ ಫುಲ್ ಹಿಡಿಯತ್ತೆ ನೋಡ್ಕೋ.
ಇದನ್ನ ಆಚೆ ಹಾಕಿ.
ಸರಿ, ಎಲ್ಲಿಂದ ತಂದೆ ಈ ಮರನ?
ಅವ್ವ, ಬಿಸಿ ಇತ್ತು ಕಣೆ.
ಎಲ್ಲ ಮೀಶೋ. ಯಾರಿಗಾನ ಬೇಕಂದ್ರೆ ನಿಮಗೆ ಕಮೆಂಟ್ ಮಾಡಿದ್ರೆ ಹೇಳು, ಲಿಂಕ್ ಕಳಿಸ್ತೀನಿ.
ಹಾಂ ಹ್ಞೂ ಓಕೆ.
ಓಕೆ.
ನೋಡಿ, ಯಾರಿಗಾದ್ರೂ ಈ ಟ್ರೀ ಬೇಕಂದರೆ ಕಮೆಂಟ್ ಮಾಡಿ. ಇದನ್ನ ಕೊಡಲ್ಲ, ಲಿಂಕ್ ಶೇರ್ ಮಾಡ್ತೀನಿ,
ಏನು ಮಾಡಿ ಏನು ಮಾಡಿ ಪುಮ್ಮಿ?
ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ.
ನಾನು ವಿಡಿಯೋ ನನಗೆ
ಬಿರಿಯಾನಿ ರೆಡಿ ಆಗಿದೆ, ತಿನ್ಬೇಕಷ್ಟೇ ಏನು.
ರೆಡಿ ಆಗಿದೆ.
ನನ್ನ ಝೂಮಲ್ಲೆಲ್ಲ ತೋರಿಸ್ರೆ ನಂಗೆ ಹೆದರಿಕೆ ಆಗುತ್ತೆ.
ಅಯ್ಯೋ, ಎಲ್ಲ ಕ್ಯೂಟ್ ಆಗಿದೆಯಾ ಅಂತ ಕಮೆಂಟ್ ಹಾಕ್ತಾರೆ ಬಿಡು. ಓಕೆ, ಇವಾಗ
ನಾನು ಬಡಿಸ್ತೀನಿ.
ಓಕೆ, ನಮ್ಮ ಸಿರಿಯವ್ರು ಬಡಿಸ್ತಾರಂತೆ ಇವಾಗ. ನಾವೆಲ್ಲ ಕುತ್ಕೊಂಡು ತಿನ್ನೋಣ.
ಅಲ್ವಾ?
ಹಾಂ
ನಾನು ಹ್ಯಾಂಡ್ ವಾಶ್ ಮಾಡಿಲ್ಲ.
ಮಾಡ್ಕೊಂಬ ಚಪಾತಿ ಇಲ್ಲಿ.
ಹಾಂ, ಮಾಡ್ಕೊಂಬಳ.
ಇಲ್ಲಿ ಇಲ್ಲಿ.
ಇಲ್ಲ ಇಲ್ಲ ಇಲ್ಲ, ನಾನು ಈ ವಿಡಿಯೋದಲ್ಲಿ ಎರಡೆರಡು ಡ್ರೆಸ್ಸಲ್ಲಿ ಕಾಣಿಸಿರ್ತೀನಿ, ಯಾಕೆ ಅಂತ ಕನ್ಫ್ಯೂಸ್ ಆಗಬೇಡಿ.
Thank you ಟೊಮಿ. ಬಡ್ಸೋದು ಮಾಡೆ.
ಒಂದು ನಿಮಿಷ, ನಮ್ಮ ಹುಡುಗಿ ಬಡಿಸ್ತಾಳೆ. ಹಾಂ, ಏನಾದರೂ ಹೇಳ್ಕೊಂಡು ಹೇಳ್ಕೊಂಡು ಮಾಡೋ ಖುಷಿ ಖುಷಿಲಿ ನಗು ಮುಖದಲ್ಲಿ ಬಡಿಸು.
ಅಕ್ಕ,
ಹಾಂ, ಅವಳಿ ಅವಳು ನಿನ್ನ ಬಡಿಸ್ತಾ ಇದ್ದಾಳೆ.
ಇನ್ನೊಂದು
ನಾನು ಅಷ್ಟರಲ್ಲಿ ಹೇಳ್ಬಿಡ್ತೀನಿ, ಯಾಕಂದರೆ ನಂದು ಬಟ್ಟೆ ವೈಟ್ ಆಗಿತ್ತು, ಅದು ಮತ್ತೆ ಏನಾದರೂ ಹಾಳಾಗ್ಬಿಟ್ರೆ ಇಷ್ಟು ಚಂದದ ಬಟ್ಟೆ ಅಂತ ನಾನು ಬೇರೆ ಬಟ್ಟೆ ಹಾಕೊಂಡು ಅಡುಗೆ ಬಿಡ್ದೆ ಅಷ್ಟೇ.
ಏನು
ಹೇಳಿ ಹೆಲ್ಪ್ ಮಾಡ್ತೀಯಾ?
ಗೈಸ್, ಇದು ನಾನೇ ಮಾಡಿರೋದು.
ನೀವು ತಿನ್ಬೋದು.
ನಿಜ ಚೆನ್ನಾಗಿದೆ.
ಇಲ್ಲ ಇಲ್ಲ, ಫಸ್ಟ್ ಕರೆಕ್ಟಾಗಿ ತಿನ್ನು, ಸುಮ್ಮ ಸುಮ್ಮನೆ ಹೇಳಂಗಿಲ್ಲ.
ಇಲ್ಲ, ನಿಜ ಚೆನ್ನಾಗಿದೆ.
ಇಲ್ಲ ಇಲ್ಲ, ಇರಿ ಇರಿ ಇರಿ, ಇವಾಗ ಇವ್ರನ್ನ ಟೇಸ್ಟ್ ಮಾಡಿಸ್ಬಿಟ್ಟು ಹೆಂಗಿದೆ ಅಂತ ಕೇಳೋಣ.
ఆ కడే వేసేస్తావా? ఎందుకంటే అలెక్సాని ఆన్ చేశాను.
ಚಪಾತಿ ಜೊತೆ ಮಾಡಿಬಿಟ್ಟು ಆಮೇಲೆ ಹೇಳು.
ಫಸ್ಟ್ ಚಿಕನ್ ಟೇಸ್ಟ್ ನೋಡ್ಕೊಳ್ಳೋದು, ಆಮೇಲೆ ಚಪಾತಿ ಜೊತೆ.
ಹಾಂ ಹಾಂ, ಓಕೆ ಓಕೆ, ಇವ್ರದ್ದೆಲ್ಲ ಕೇಳೋಣ ಇರಿ, ಎಲ್ಲರೂ ಸ್ಟಾರ್ಟ್ ಮಾಡಲಿ.
ಏನಾಗಲ್ಲ ಲ್ಯಾಪ್ಟಾಪ್.
ಇನ್ನ
ಅಲ್ಲ, ಅಷ್ಟೆಲ್ಲ ಓವರ್ ಬೇಡ. ಹೆಂಗಿದೆ ನಿಜ ಹೇಳು.
ಚೆನ್ನಾಗಿದೆ, ನಿಜ ಚೆನ್ನಾಗಿದೆ.
ಚೆನ್ನಾಗಿದೆ. ನೀನು ಹೇಳು. ನೀ ತಿಂದಿಲ್ಲವೇನ? ಓಕೆ,
ಅದೇ ಮೆಣಸಿನ್ಕಾಯಿ ಸಿಕ್ಕುತ್ತೆ ಅನ್ನೋದು
ಸೂಪರ್, ನಿಜ ಚೆನ್ನಾಗಿದೆ,
ಚೆನ್ನಾಗಿದೆಯಾ?
ಕಷ್ಟ.
ಬಿಡುಗಂತ ಹೇಳ್ಬೇಡ, ನಿಜ ತಾನೇ?
ನಿಜ ಚೆನ್ನಾಗಿದೆ
ಓಕೆ ಸರಿ.
ನಾನು ತಿಂದಿಲ್ಲ, ಮತ್ತೆ ಹೇಳ್ತೀನಿ.
ಓಕೆ, ಚಿಕನ್ ಮಿಕ್ಸ್ ಮಾಡ್ಕೊಂಡು ಹಂಗೆ ತಿಂದ್ಬಿಟ್ಟು.
ಹ್ಮ್, ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಓಕೆ,
ಸುಮ್ಮನೆ ಹೇಳಿದೆ, ಚೆನ್ನಾಗಿದೆ.
ನಿಜ ಹೇಳು. ಹಾಂ, ಓಕೆ, ನಂಗೆ ಭಯ ಆಗ್ಬಿಟ್ಟಿತ್ತು ಗೈಸ್.
ನಿಜ ಚೆನ್ನಾಗಿದೆ, ಬಟ್ ಡಿಫ್ರೆಂಟ್ ಆಗಿದೆ.
ಅಲ್ವಾ? ನಾನು ಯಾವತ್ತೂ ತಿಂದಿಲ್ಲ.
ಹ್ಮ್, ಚೆನ್ನಾಗಿ ಮಾಡಿದ್ಯಾ?
ಒಂಥರ ಕ್ರೀಮಿ Creamy.
Creamy creamy. Okay, ಬೇಡ.
okay, ಮದುವೆ ಮಾಡ್ಬೋದು ಬೇಗನೆ.
ಬಿರಿಯಾನಿ ತಿನ್ಬಿಟ್ಟು ಹೆಂಗಿದೆ ಅಂತ ಹೇಳಿ ಒಬ್ಬೊಬ್ರೆ.
ಬಿಸಿ ಇದೆ ಇರು.
ಬಿಸಿ. ಓಕೆ, ತುಂಬ ಬಿಸಿ ಇದೆ, ಹೇಳ್ತೀವಿ ಇರಿ. ಹೆಂಗಿದೆ?
ಒಂದ್ ನಿಮಿಷ, ನಿಂಗೆ ನಿಜ ಹೇಳ, ನಾನು ತಿಂದಿಲ್ಲ ಇರೋ.
ಹಾಂ, ಹೆಂಗಿದೆ? ಇವರೇ ಮಾಡಿದ್ದು, ಇವ್ರನ್ನ ಕೇಳ್ತಾ ಇದೆ.
ಅಲ್ಲ, ನನ್ ಫಸ್ಟ್ ಕೇಳ್ಬಾರ್ದು, ಅವ್ರನ್ನ ಕೇಳು ಫಸ್ಟು.
ಹೌದಲ್ವಾ? ನೀವು ಹೇಳಿ.
ನನ್ನ ನನ್ನ ಕೇಳಬಾರ್ದು, ಅಲ್ಲೆಲ್ಲ ಆಚೆ ಕೇಳಬೇಕು.
ಓ ನೋಡ್ರಿ, ನಾನೇ ತಿಂತಾ ಇದ್ದೀನಿ, ಚೆನ್ನಾಗಿದೆ. ಹಾ, ಬಿಸಿ ಬಿಸಿ ಇದೆ. ಹಾಂ ಸರಿ, ತಿನ್ನು.
ಇರು, ನಾನು.
ಚೆನ್ನಾಗಿದೆ ತಾನೆ? ಹ್ಞೂ ಹ್ಞೂ ಚೆನ್ನಾಗಿದೆ. ನೀನು ಹೇಳು, ನೀನು ಮಾಡಿಬಿಟ್ಟು ನೀನೇ ಹೇಳು.
ಅದಕ್ಕೆ ನಾವು ಕಮೆಂಟ್ಸೇ ಕೊಡೋಕ್ಕಾಗಲ್ಲ, ಕಮೆಂಟ್ಸೇ ಕೊಡಲ್ಲ.
No comment.
No comments.
ಸರಿ.
ನಾನು ನಾನು ಬೇಡ ನಂದು.
ಹಾಂ, ಅವಳು ಚೆನ್ನಾಗಿದೆ ಅಂತಾನೆ ಹೇಳ್ತಾಳೆ ಗೈಸ್, ಇನ್ನೇನು ಹೇಳ್ತಾಳೆ. ಈಗ ದೀಪಿಕಾ ಏನಂದ್ಬಿಟ್ಟು ಇವಾಗ ನಾವು ಏನದು ಐಸ್ ಕ್ರೀಮ್ ಆರ್ಡ್ರ್
Suji, Sprite ಕುಡಿತೀಯಾ? ಕುಡಿ, ತಗೋ.
ಅಲ್ಲ, ನಾವು ಐಸ್ ಕ್ರೀಮು ಬೇಕಲ್ಲ ಬೇಡ ಅಂತ ಅಂದ್ವಿ.
ಮಾಡೋಣ. ಹಾಂ ಹಾಂ
ಆಮೇಲೆ ಇವ್ರು ಅಂದ್ರು, ಪಮ್ಮಿ
ಹಾಂ ಪಮ್ಮಿ.
ಅಯ್ಯೋ, ಇಲ್ಲಿ ಹಿಡ್ಕೊಂತು.
ಇದ್ರು ಓಕೆ, ಇಲ್ಲದೆ ಇದ್ರು.
ಹ್ಞೂ, ನಾ ಪಮ್ಮಿ ನಾನು. ಹ್ಞೂ
ಅಲ್ಲ, ಬೇರೆ ಯಾರೋ ಹೇಳಿದ್ರು, ಇದ್ರು ಓಕೆ, ಇಲ್ಲದೆ ಇದ್ರು ಓಕೆ ಅಂತ.
ಹ್ಞೂ ಹಾಂ
ಸೊ ಅವ್ರೇನು ಮಾಡಿದ್ರು, ಎಲ್ಲ ಕೇಳಿಸ್ಕೊಂಡು ಆಮೇಲೆ, ಅಲ್ಲ ಇವಾಗ ಮಾಡು, ಬುಕ್ ಮಾಡೋಣ, ತಿನ್ನೋಣ.
ಹ್ಞೂ ಹಾಂ ಹಂಗಲ್ಲ, ಅದು ಅದು ಬೇರೆ ಇದು ಒಂಥರ ಹೋಗಿ ಹೇಳ್ತು.
ಅವ್ರು ಅವ್ರನ್ನೇ ಕೇಳ್ಬೇಕು ನೀವು.
Recreate ಮಾಡಿ ಅಕ್ಕ, ರೀಕ್ರಿಯೇಟ್ ಮಾಡಿ.
ಯಾವ ಯಾವ ಥರ ಹೇಳಿದ್ದು ನೀವು?
ನಂಗೆ ನಿಜ ಎಲ್ಲ ಸದ್ಯಕ್ಕೆ ನೋಡ್ತೈತೆ ತಡ್ಕ.
ಅವಳು ಹೆಂಗೆ ಹೇಳಿದ್ಲು ಅಂದರೆ, ಮಾಡತ್ಲಾಗೆ ಅನ್ನೋ ಥರ ಹೇಳಿದ್ಲು. ಅಷ್ಟಿಗೆ ಬೇಡ ಅಂದ್ಬಿಟ್ಟು.
ಏ, ಮಾಡತ್ಲಾಗೆ ಅಂದ. ಏನಂದೆ ನಾನು? ಏನಂದ?
ನೋಡಿ ಕತ್ನು, ಅವಳ ಅವಳಿಗೆ ಕತ್ನು ಸ್ಟಾರ್ಟ್ ಆಗ್ಬಿಟ್ಟಿದೆ ಪಾಪ.
ಮಾಡು, ಪರವಾಗಿಲ್ಲ, ತಿನ್ನೋಣ ಅಂದ್ರು.
ಬಗ್ಗ ಕಣೆ ಸ್ಪ್ರೈಟ್ ಇಡ್ಲಿಕ್ಕಾಗಿ.
ಓ
ಈಗ ಇಷ್ಟು ಚಿಕ್ಕ ವಯಸ್ಸಿಗೆ ಹಿಂಗಾದ್ರೆ ಹೆಂಗೆ ಮುಂದೆ?
ಏನಿಲ್ಲ, ಸಿಲ್ವರ್ ಜುಬ್ಲಿ ಇನ್ನೊಂದು ಮೂರು ತಿಂಗಳು.
ಗೋಲ್ಡ್ ಶುಭಿ.
ಇನ್ನು ಸುಮಾರು ಒಂದು ಇಪ್ಪತ್ತೈದು ವರ್ಷ.
ಈಗ
ಫೈನಲ್ ಟಚ್ ನಂದೆಲ್ಲ.
ಹ್ಮ್ ಇವ್ರು ಆದ್ರೆ ಇವ್ರು ಅದನ್ನ ಟಚ್ ಮಾಡ್ತಿಲ್ಲ.
ಚೂರು ಟಚ್ ಮಾಡಿಸ್ದೆ.
ಮಾಡ್ಸ್ಲಾ?
ಇಲ್ಲ, ಅವ್ರ ಹತ್ರ ಒಂಚೂರು ಟಚ್ ಮಾಡಿದೆ.
ಓಕೆ, ಇವ್ರು ಸರಿಯಾಗಿ ಟಚ್ ಮಾಡ್ತವ್ರೆ. ಅವರು ಇವ್ರು ಎಲ್ಲೋದ್ರು?
ಆ ಕವರ್ ಬರಬಾರ್ದು ಪಮ್ಮಿ, ಮತ್ತೆ ಹೆಂಗ್ ಕಮೆಂಟ್ ಮಾಡ್ತಾರೆ ಅವ್ರು ಮತ್ತೆ ನಿಂಗೆ.
ಅವರು ಅವರು ಅವ್ರು ಕೆಮ್ಕೊಂಡು ಏನೋ ಒಂದು ತೋರಿಸ್ಬಾರ್ದು ಅಂದ್ಲು, ತೋರಿಸ್ಲಾ?
ಬೇಡ, ನನಗೆ ನಿನಗೆ
ಏನಿಲ್ಲ ಬಿಡು, ಅಷ್ಟೇ.
ತೋರ್ಸ್ ತೋರ್ಸ್ ತೋರ್ಸ್.
ಎದ್ಬಿಟ್ಟು ಎದ್ಬಿಟ್ಲು.
ಅವ್ರು ಅನ್ಕೋಬೇಕು ಇವ್ರೇನೋ ಕುಡಿತಾ ಇದಾರೆ, ಅದನ್ನ ಅಲ್ಲಿ ಇಟ್ಟಿದ್ರೇನೋ.
ಐಸ್ ಕ್ರೀಮ್ ತಿನ್ಕೊಂಡು ಕೂಡ
ಅದಕ್ಕಿಂತ ಬೆಟರ್ ತೋರ್ಸೋದು.
ಏನೂ ಇಲ್ಲ, ಇದೆಲ್ಲ ಒಂದು ಕವರ್ಗೆ ಹಾಕಿ ಸುಮ್ಮನೆ ಹಿಂಗೆ ಬಿಸಾಕಿದ್ವಿ, ಅದಕ್ಕೆ
ತೋರ್ಸ್ಬಿಡು ಪಮ್ಮಿ.
ಹಂಗೆ ನಂಬೋದೇ ಇಲ್ಲ ಅವರು.
ಅಷ್ಟೇ, ಮತ್ತಿನ್ನೇನಿಲ್ಲ. ಅಷ್ಟೇ ಗೈಸ್, ಮುಗೀತಾ?
ಏ ಚಿಕ್ಕದಾಗ್ ವೈಶು, ಯಾಕೆ ಹಂಗ್ ಕುಡಿತಾ ಇದೀಯಾ?
ಏನು ಈಗ ಆ್ಯಕ್ಚುಲಿ ಇನ್ನೂ ಏನೇನೋ ಪ್ಲ್ಯಾನ್ ಮಾಡಿದ್ವಿ ನಾವು.
ಚಿಕ್ಕದಾಗ್ ಕುಡಿ.
ಮುಚ್ಕೊಯ್ನ ಹೆಂಗಿದೆ ನೋಡು, ಇದು ಹಾಕಿದ್ರೆ ಪಮ್ಮಿ
ಇವಳು ಕನ್ನಡ ಚಿಕ್ಕದ ಕುಡಿ ಅಂತೆ ಸ್ವಲ್ಪ ಅದು
ಚಿಕ್ಕದಾಗಿ ಎಂತ ಕುಡಿಯೋದು?
ಟಾಪಲ್ಲೇ.
ಸ್ವಲ್ಪ ಕುಡಿ ವೈಶು, ಅಮ್ಮ ಬೈತಾರೆ.
ವಯಸ್ಸು ಕುಡ್ದು ಕುಡ್ದು ಕೆಮ್ತವಳೆ ನೋಡಿ.
ಯಪ್ಪ.
ಪಮ್ಮಿ.
ಸೌಜಿ ಕುಡಿದ್ಬಿಟ್ಟು ಬಿದ್ದೋಗಿದ್ದಾಳೆ.
ಐಸ್ ಕ್ರೀಮ್ ಬೇಡ ಅಂತ ಬಿಸಾಕೊಂಡು ಹಂಗೆ ಬಿದ್ದೋಗ್ಬಿಟ್ಟವ್ರೆ.
ಯಾರೋ ಒಬ್ರು ಐಸ್ ಕ್ರೀಮ್ ಬೇಡ ಅಂದ್ರು, ಕುಡ್ದಿರೋದಕ್ಕೆ ಸಾಕಂದ್ಬಿಟ್ರು. ಅಲ್ಲಿ ಟಚ್ ಅಪ್. ಮನುಷ್ಯನ ಜ್ಞಾನ ಹೋಗಿದೆ ನಾರಿಲ್ಲ ಅಷ್ಟೇ.
ಇವಳು ಸ್ವಲ್ಪ ಘಾಟ್ ಜಾಸ್ತಿ ಆಗ್ಬಿಡ್ತು.
ಏ, ಅವ್ರಿಗೆ ಸ್ವಲ್ಪ ನೆಂಚ್ಕೊಳಕ್ ಮಿಕ್ಚರ್ ಕೊಡಿ ಅವ್ರಿಗೆ.
ಸೀರಿಯಸ್ ಆಗಿ ಹೇಳ್ಬೇಕಂದ್ರೆ ಸೀರಿಯಸ್ ಆಗಿ ಹೇಳ್ಬೇಕಂದ್ರೆ ಯಾರು ಕುಡಿಯಲ್ಲ ಆಮೇಲೆ.
ಕಮೆಂಟ್ ಮಾಡಬೇಡಿ ಗೈಸ್, ಮನೇಲಿ ನೋಡ್ತಾರೆ ಈ ವಿಡಿಯೋಸ್ ಎಲ್ಲ.
ಕಮೆಂಟ್ ಮಾಡಬೇಡಿ.
ಅದಕ್ಕೋಸ್ಕರ ಕುಡ್ದಿಲ್ಲ ಅಂತಲ್ಲ, ಕುಡಿಯೋದೇ ಇಲ್ಲ ಯಾರು.
ಕುಡಿಯೋದೇ ಇಲ್ಲ.
ಒಳ್ಳೆ ಕತೆ ಆಯ್ತು. ಇನ್ನೂ ತುಂಬ ಪ್ಲ್ಯಾನ್ ಹಾಕಿದ್ವಿ, ಅದರ ಟೈಮ್ ನಮಗೆ ಸಾಥ್ ಕೊಡಲಿಲ್ಲ.
ಸಾಥ್ ಕೊಟ್ಟಿಲ್ಲ.
ಹ್ಞೂ
ಅದೇ ಸಾಲಿಲ್ಲ.
ಹ್ಞೂ ಇವಳಿಗಿನ್ನ ಅರ್ಥ ಮಾಡ್ಸಕ್ಕೆ ಒಂದಿನ ಬೇಕು ಅಷ್ಟೇ. ಇದು ಇವತ್ತು ನಮ್ಮದು ಗರ್ಲ್ಸ್ ನೈಟ್ ಹಾಗೆ ಹಾಗೆ ಮುಗಿದೋಯ್ತು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅಷ್ಟೇ, ಎಲ್ಲರೂ ಬಾಯ್ ಮಾಡಿ, ಬಾಯ್ ಮಾಡಿ.
ಬಾಯ್.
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 ಹಾಂ, ಇವಳು ಹೇಳಿಲ್ಲ, ಸೌಜು ಸೌಜನ್ಯ ನಮ್ಮ ಹುಡುಗಿದು ರೂಮ್ಮೇಟ್. ಅಷ್ಟೇ, ಬಾಯ್.